ತಾವೆಲ್ಲರೂ ಮಹಾವತಾರ ನರಸಿಂಹ ಚಿತ್ರವನ್ನು ನೋಡಿರ್ತೀರ. ಒಂದು ವೇಳೆ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ ಬನ್ನಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ನಮ್ಮ ಇತಿಹಾಸ. ಈ ಮಹಾವತಾರ ನರಸಿಂಹ ಇದು ಕಾಲ್ಪನಿಕ ಕಥೆ ಅಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಇದು ಮೈಥಾಲಜಿ ಅಂತ. ಇದು ಮೈಥಾಲಜಿ ಅಂದರೆ ಅದು ಸುಳ್ಳು ಅಂತ ಅರ್ಥ. ಮೈಥಾಲಜಿ ಅನ್ನೋ ಪದ ಮಿಥ್ಯಾ ಅನ್ನುವ ಸಂಸ್ಕೃತ ಪದದಿಂದ ಬರ್ತದೆ. ಮಿಥ್ಯಾ ಅಂದರೆ ಸುಳ್ಳು. ಬಟ್ ಈ ನಮ್ಮ ಇತಿಹಾಸಗಳು, ಪುರಾಣಗಳು ಇವು ಯಾವುವು ಸುಳ್ಳಲ್ಲ, ಇವೆಲ್ಲವೂ ಸತ್ಯ. ಇದು ನಡೆದಂತಹ ಘಟನೆಗಳೆಲ್ಲ. ಇತಿಹಾಸ ಅಂದರೆ that which happened. ಪುರಾತನ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ, ಯುಗಗಳ ಹಿಂದೆ ನಡೆದಂತಹ ಘಟನೆಗಳಿಗೆ ಇತಿಹಾಸ ಅಥವಾ ಪುರಾಣ ಅಂತ ಕರೀತಾರೆ. ವೆಸ್ಟರ್ನ್ ವರ್ಲ್ಡಲ್ಲಿ, ಪಾಶ್ಚಾತ್ಯ ದೇಶದಲ್ಲಿ ನಾವು ನೋಡ್ತೀವಿ spider man, he man, super man ಅನ್ನುವ ಕಾಲ್ಪನಿಕ ಪಾತ್ರಗಳನ್ನು ಅವರು ರಚನೆ ಮಾಡಿದ್ದಾರೆ. ಮಕ್ಕಳೆಲ್ಲ ಅದನ್ನೇ ನೋಡ್ತಾ ಇರ್ತಾರೆ. ಆದರೆ ನಮ್ಮ ಪುರಾಣ ಇತಿಹಾಸಗಳಲ್ಲಿ ನಿಜವಾದ ಘಟನೆಗಳನ್ನು, ಐತಿಹಾಸಿಕ ಘಟನೆಗಳನ್ನು ಕೊಟ್ಟಿದ್ದಾರೆ. narasimhadevರ ಕತೆ, ಕೃಷ್ಣನ ಕತೆ, ರಾಮಚಂದ್ರರ ಕತೆ, ಎಲ್ಲ ದೇವರ ಅವತಾರಗಳು ಇಲ್ಲೆಲ್ಲ ಬಂದು ಲೀಲೆಗಳನ್ನು ಮಾಡಿದ್ದಾರೆ. ಆ ಅವತಾರಗಳನ್ನು ನಾವು ಪೂಜಿಸಬೇಕು, ಅವತಾರಗಳ ಬಗ್ಗೆ ಕೇಳಬೇಕು, ನೋಡಬೇಕು. ಆಗ ನಮಗೆ ನಮ್ಮ ನಿಜವಾದ ಇತಿಹಾಸ ಗೊತ್ತಾಗುತ್ತೆ. ಆಗ ನಾವು ನಮ್ಮ ಇತಿಹಾಸದ ಬಗ್ಗೆ ಹೆಮ್ಮೆಯನ್ನು ಪಡಬಹುದು. ಮಹಾವತಾರ ನರಸಿಂಹ ಚಿತ್ರವನ್ನು ಹೇಗೆ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ಅದೇ ರೀತಿ ಮಾಡಿದ್ದಾರೆ. ಭಾಗವತ ಪುರಾಣ, ವಿಷ್ಣು ಪುರಾಣ, ನರಸಿಂಹ ಪುರಾಣದಲ್ಲಿ ಕೊಟ್ಟಂತೆ ಈ ಕಥೆಯನ್ನು ಪ್ರೊಡಕ್ಷನ್ ಮಾಡಿದ್ದಾರೆ. ಸೊ ತುಂಬ ಅದ್ಭುತವಾಗಿದೆ. ಆ್ಯನಿಮೇಷನ್ ಕೂಡ ತುಂಬ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದೆ, ಡೈಲಾಗ್ಸು, ಶ್ಲೋಕಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮನಸ್ಸಿಗೆ ತಟ್ಟುವಂತೆ ಅದನ್ನು ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ಪ್ರಹ್ಲಾದನ ಚರಿತ್ರೆ, ಪ್ರಹ್ಲಾದ ಭಕ್ತಿಯನ್ನು ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ, ಚೆನ್ನಾಗಿ ತೋರಿಸಿದ್ದಾರೆ. ಭಗವಂತ ವಿಷ್ಣು ಅವತರಿಸಿದಾಗ, ಭಗವಂತ ದರ್ಶನ ಕೊಟ್ಟಾಗ ಅದ್ಭುತವಾದಂತಹ ಒಂದು ಸೀನ್ ಅದು. ನಂತರ narasimhadevರ ಪ್ರಾಕಟ್ಯ ಮತ್ತು narasimhadevರ ಯುದ್ಧ ತುಂಬ ಅದ್ಭುತವಾಗಿದೆ. ಸೊ ತಾವೆಲ್ಲರೂ ನೋಡಿರ್ತೀರಾ, ನೋಡಿಲ್ಲ ಅಂದರೆ ಒಂದು ಬಾರಿ ಹೋಗಿ ನೋಡಿ ಬನ್ನಿ. ಯಾರು ಈ ಚಿತ್ರವನ್ನು ನೋಡಿದ್ದೀರಾ ಅವ್ರಿಗೋಸ್ಕರ ಇನ್ನೊಂದು ಸಂದೇಶವನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ಅದೇನೆಂದರೆ, ಈ ಚಿತ್ರವನ್ನು ನೋಡಿ ತುಂಬ ತಾವು ಸಂತೃಪ್ತರಾಗಿರ್ಬೋದು, ಆನಂದ ಪಟ್ಟಿರ್ಬೋದು. ಆದರೆ ಇನ್ನಿಷ್ಟು ಆಳವಾಗಿ ಈ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ narasimhadevರ ಕಥೆಯನ್ನು ಶ್ರೀಮದ್ ಭಾಗವತದ 7ನೇ ಸ್ಕಂದದಲ್ಲಿ ವರ್ಣನೆ ಮಾಡಿದ್ದಾರೆ. ಪ್ರಥಮಾಧ್ಯಾಯದಿಂದ 10ನೇ ಅಧ್ಯಾಯದವರೆಗೂ ಶ್ರೀ narasimhadevರ ಕಥೆ ಇದೆ. ಸೊ ದಯವಿಟ್ಟು ಈ ಭಾಗವತ ಪುರಾಣವನ್ನು ಓದಿ narasimhadevರ ಬಗ್ಗೆ, ಪ್ರಹ್ಲಾದನ ಬಗ್ಗೆ ಇನ್ನಿಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಸೊ ಯಾರಿಗಾದರೂ ಭಾಗವತ ಪುರಾಣ ಬೇಕು ಅಂತಂದರೆ ದಯವಿಟ್ಟು ನೀವು ಹತ್ತಿರದ ಇಸ್ಕಾನ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತಾವು ಸಂಪರ್ಕಿಸಿ ತಾವು ಭಾಗವತವನ್ನು ಪಡೆಯಿರಿ. ಅಥವಾ ಈ ಕೆಳಗಡೆ ಕೊಟ್ಟಂಥ ಲಿಂಕಲ್ಲಿ ತಾವು ಫಾರ್ಮ್ ಫಿಲಪ್ ಮಾಡಿ ನಿಮ್ಮ ಮನೆಗೆ ಭಾಗವತವನ್ನು ಮುಟ್ಟಿಸ್ತೀವಿ. ಹರೇ ಕೃಷ್ಣ.